ಹಾಯ್ ಗೈಸ್, ಇವಾಗ ಎಲ್ಲರ ಮನೆ ಮನೆಗೆ ಬಂದು U H I D ಸ್ಟಿಕ್ಕರನ್ನು ಅಂಟಿಸಿದ್ದಾರೆ. ಯಾಕೆ ಅಂಟಿಸಿದ್ದಾರೆ, ಹಾಗೆ ಈ ಒಂದು ಸ್ಟಿಕ್ಕರನ್ನು ಅಂಟಿಸೋದ್ರಿಂದ ನಮಗೆ ಏನು ಉಪಯೋಗ ಇದೆ ಎಲ್ಲ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವು ನೋಡ್ತಾ ಇರೋದು Bhadra Nayak YouTube channel. First time ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ- ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಅವರಿಗೂ ಕೂಡ ಮಾಹಿತಿ ಗೊತ್ತಾಗುತ್ತೆ. ಗಾಯ್ಸ್, ಇವಾಗ ಕರ್ನಾಟಕ ರಾಜ್ಯ ಸರ್ಕಾರ ಹೊಸದಾಗಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಮೀಕ್ಷೆಯನ್ನು ಮಾಡೋದಕ್ಕೆ ಕೈಗೊಂಡಿದೆ. ಗಾಯ್ಸ್, ಇದರ ಮುಖ್ಯ ಉದ್ದೇಶ ಏನು ಅಂತಂದ್ರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ಸಂಗ್ರಹಿಸುವುದು. ಗಾಯ್ಸ್, ಎಲ್ಲರ ಮನೆಗೂ ಸಮೀಕ್ಷೆ ಮಾಡೋದಕ್ಕೆ ಸಿಬ್ಬಂದಿಗಳು ಬರ್ತಾರೆ. ಬಂದಂತಹ ಸಿಬ್ಬಂದಿಗಳಿಗೆ ನೀವು ನಿಮ್ಮ ಮನೆಯ ಜನರ ಬಗ್ಗೆ ಹಾಗೆ ಶೈಕ್ಷಣಿಕ ಸ್ಥಿತಿಗತಿಗಳ ಬಗ್ಗೆ, ನಿಮ್ಮಲ್ಲಿರುವಂಥ ಆರ್ಥಿಕತೆ ಬಗ್ಗೆ ಎಲ್ಲ ಸರಿಯಾದ ಡೀಟೇಲ್ಸನ್ನು ನೀವು ಅವರಿಗೆ ನೀಡಬೇಕಾಗುತ್ತೆ. ಹಾಗೆ ಮೊಬೈಲ್ ನಂಬರ್ ಕೂಡ ತಗೊಂಡು ಹೋಗ್ತಾರೆ. ಅವರಿಗೆ ಸರಿಯಾದ ಡೀಟೇಲ್ಸನ್ನು ನೀಡ್ಬೋದು, ಯಾವುದೇ ರೀತಿಯಾದಂಥ ತೊಂದರೆ ಇರೋದಿಲ್ಲ, ಆಯಿತಾ. ಈ ಒಂದು ಸ್ಟಿಕ್ಕರಿಂದ ಏನು ಉಪಯೋಗ ಅಂತಂದರೆ, ಸಿಬ್ಬಂದಿಗಳು ನಿಮ್ಮ ಮನೆಗೆ ಸಮೀಕ್ಷೆಗೆ ಬರ್ತಾರಲ್ವ, ಬರುವಂಥ ಸಿಬ್ಬಂದಿಗಳಿಗೆ ಈಸಿ ಆಗಲಿ ಅಂತ ಈ ಒಂದು ಸ್ಟಿಕ್ಕರನ್ನು ಮೊದಲನೇ ಅಂಟಿಸ್ಬಿಟ್ಟಿದ್ದಾರೆ. ಹಾಗೆ ಅದರ ಮೇಲ್ಗಡೆ ಯು ಎಚ್ I ಡಿಯನ್ನು ಬರೆದಿರ್ತಾರೆ. ಹಾಗೆ ಸ್ಟಿಕ್ಕರನ್ನು ತೆಗೆಯಬೇಡಿ ಅಂತ ಕೂಡ ಅದರ ಮೇಲ್ಗಡೆ ಬರೆದಿಟ್ಟಿದ್ದಾರೆ. ಆದ್ದರಿಂದ ಯಾರೂ ಕೂಡ ಆ ಒಂದು ಸ್ಟಿಕ್ಕರನ್ನು ತೆಗಿಬೇಡಿ. ಎಷ್ಟು ಟೈಮ್ ಅವರಿಗೆ ತೆಗಿಬಾರ್ದು ಅಂತ ನನಗೂ ಕೂಡ ಗೊತ್ತಿಲ್ಲ. ಅವರು ನಿಮಗೆ ಸಮೀಕ್ಷೆ ಮಾಡುವವರೆಗೂ ನೀವು ಆ ಒಂದು ಸ್ಟಿಕ್ಕರನ್ನು ಯಾವುದೇ ಕಾರಣಕ್ಕೂ ಹಾಳನ್ನು ಮಾಡೋದಕ್ಕೆ ಹೋಗಬೇಡಿ, ಆಯಿತಾ. ಗಾಯ್ಸ್, ಈಗ ನಿಮಗೆ ಗೊತ್ತಾದಲ್ವಾ ಯಾವ ಕಾರಣಕ್ಕೆ ಈ ಒಂದು ಸ್ಟಿಕ್ಕರನ್ನು ಅಂಟಿಸಿಟ್ಟು ಹೋಗಿದ್ದಾರೆ ಅಂತ. ಈ ಒಂದು ವಿಡಿಯೋದಲ್ಲಿ ಏನೇ ಡೌಟ್ ಇದ್ರೂ ಕಾಮೆಂಟ್ ಮಾಡಿ. ಹಾಗೆ ಬೇರೆ ಯಾವುದಾದ್ರೂ ವೀಡಿಯೋಸ್ಗಳು ಬೇಕು ಅಂದರೂ ಕೂಡ ಕಾಮೆಂಟನ್ನು ಮಾಡಿ. ಮುಂದಿನ ವಿಡಿಯೋತೆ ಮತ್ತೆ ಸಿಗೋಣ. Thank for watching. Bye bye.